ಸೇಲ್ ಆಗ್ಲಿ ಅಂತ ಹೇಳಿದ್ರೆ ಏನೋ ಗೊತ್ತಿಲ್ಲ, ಹೆಣ್ಮಕ್ಳು ಕೊಡೋದು ಮಡ್ಲಕ್ಕಿ ಅಂತ ನಾನು ಕೇಳಿರೋದು.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಬೇಗ ಮದ್ವೆ ಆಗ್ಲಿ ಅಂತ ಏನೋ ಮಾಡ್ಲಿ.
ಹಾ, ಇದು ತುಂಬಾ ಹಳೆ ದೇವಸ್ಥಾನ. ಇಲ್ಲಿ ಕಮಲಮಜ್ಜಿ ಅಂತ ಒಬ್ರು ಇದ್ರು. ಕಮಲಮಜ್ಜಿ ಊರು ಬಂದು ಇಲ್ಲಿ ಪಕ್ಕದಲ್ಲಿ ಒಂದ್ ಐದ್ ಐದ್ ಕಿಲೋಮೀಟರ್ ಆಗಲ್ಲ, ಇಲ್ಲಿ ಒಂದು ಎರಡು ಕಿಲೋಮೀಟರ್ ಆಗ್ಬೋದು, ನರಸನಪಾಳ್ಯ ಅಂತ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನು ಲಾಸ್ಟ್ ವೀಕಲ್ಲಿ ಅಪ್ಲೋಡ್ ಮಾಡಿದ ವಿಡಿಯೋದಲ್ಲಿ ಹೇಳಿದ್ದೆ, ಡಿ ಡಿ ಹಿಲ್ಸ್ ಹತ್ರನೇ ಇನ್ನೊಂದು ಪ್ಲೇಸಿಗೆ ನಾನು ಹೋಗ್ತಾ ಇದ್ದೀನಿ ಅಂತ. ಆ ಪ್ಲೇಸ್ ಬೇರೆ ಯಾವುದೂ ಅಲ್ಲ ಗುರು, ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ಎಸ್, ಡಿ ಡಿ ಹಿಲ್ಸ್ ಇದೆಯಲ್ಲ, ಅಲ್ಲಿಂದ ಒಂದು ಇಪ್ಪತ್ತೆರಡರಿಂದ ಇಪ್ಪತ್ತ್ನಾಲ್ಕು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಒಳ್ಳೆ ದೇವಸ್ಥಾನ. ಮೊದಲು ತುಂಬ ಚಿಕ್ಕ ಚಿಕ್ಕವನಿದ್ದಾಗ ಬಂದಿದ್ದೆ ಇಲ್ಲಿಗೆ. ಮೊನ್ನೆ ಮಾತಾಡಬೇಕಾದ್ರೆ, ಅಮ್ಮ ಜೊತೆ ಮಾತಾಡಬೇಕಾದ್ರೆ ಡಿಸ್ಕಷನ್ ಆಗ್ತಾಯಿತ್ತು, ಹಿಂಗೆ ಗೊರವನಹಳ್ಳಿಗೆ ಹೋಗಬೇಕು, ತುಂಬ ದಿನ ಆಗಿದೆ ಅಂತ ಹೇಳ್ತಾಯಿದ್ರು. ಹಾಗೆ ಇಲ್ಲಿ ಬಂದಿದ್ನಲ್ಲ, ಹಂಗೆ ನೋಡಿದೆ, ಬೋರ್ಡ್ ನೋಡಿದೆ, ನಂಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ತುಂಬ ಚಿಕ್ಕವನಿದ್ದಾಗ ಬಂದಿದ್ದಿದ್ದು. ಸೊ ಈ ಬೋರ್ಡ್ ನೋಡಿದೆ, ಹತ್ರನೇ ಇದೆಯಲ್ಲ, ಸರಿ ಒಂದು ದರ್ಶನ ಮಾಡ್ಕೊಬರೋಣ ಅಂತ ಅನಿಸ್ತು, ಅದಕ್ಕೆ ಹೋಗ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ.
ಬರೀ ಪೂಜೆ ಆದ್ರೆ ನೂರು ರೂಪಾಯಿ, ಮಡ್ಲಕ್ಕಿ ಸೇರಿದ್ರೆ ನೂರ ಐವತ್ತು ರೂಪಾಯಿ, ಐವತ್ತು ರೂಪಾಯಿ ಮಡ್ಲಕ್ಕಿಗೆ ಹಾಕ್ತಾರೆ. ಇದಕ್ಕೆ ಬೆಲ್ಲ ದಾಸೋಹ ಹೋಗುತ್ತೆ. ಬ್ಲೌಸು ಮತ್ತೆ ಬಳೆ ಅಲ್ಲೇ ದೇವರಿಗೆ ತಗೊಂತಾರೆ, ಕಾಯಿ ಮಾತ್ರ ಆಶೀರ್ವಾದ ಮಾಡಿ ನಿಮ್ಗೆ ವಾಪಸ್ ಕೊಡ್ತಾರೆ. ಇದಕ್ಕೆ ಬೆಲೆ ಎಂದು ಕೊಡೋದು ಅಂದ್ರೆ ಪ್ರತಿನಿತ್ಯ ದಾಸೋಹ ಇರುತ್ತೆ. ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟೂವರೆ ಗಂಟೆ ಊಟ ಕೊಡ್ತಾರೆ. ನೀವು ಕೊಡೋ ಅಕ್ಕಿ ಬೆಲ್ಲ ದಾಸೋಹಕ್ಕೆ ಹೋಗುತ್ತೆ ಅಂತ ಹೆಣ್ದೇವ್ರಿಗೆ ಕೊಡೋದು ಮಡ್ಲಕ್ಕಿ ಅಂತ ಕೊಡೋದು.
ಅಲ್ಲಿ ಇದಾಗ
ಹೆಣ್ಮಕ್ಳಿಗೆ ಬಂದ್ರೆ ಕೊಡ್ಬೇಕು, ಗಂಡ್ ಮಕ್ಳಿಗೆ ಕೊಡ್ಬೇಕು ಅನ್ನೋದೇನಿಲ್ಲ.
ಅವ್ವಪ್ಪ, ಅಲ್ಲಿ ಯಾರು ಗಂಡ್ ಮಕ್ಳು ಎತ್ಕೊಂಡು ಹೋಗ್ತಾ ಇಲ್ಲ, ಅದಕ್ಕೆ ಕೇಳ್ದೆ ಅಷ್ಟೇ.
ಆ ತರ ಇಲ್ಲ ಅಣ್ಣ, ಅಕ್ಕಿ ಬೆಲ್ಲ ದಾಸೋಹ ಕೊಟ್ಟು ಯಾರು ಬೇಕಾದ್ರೂ ಕೊಡ್ಬೋದು.
ಬಂದ್ಮೇಲೆ ಕೊಡ್ಬೋದಲ್ಲ.
ಆ ಬಂದೆ.
ಸೇಲ್ ಆಗ್ಲಿ ಅಂತ ಹೇಳಿದ್ರೆ ಏನೋ ಗೊತ್ತಿಲ್ಲ, ಹೆಣ್ಮಕ್ಳು ಕೊಡೋದು ಮಡ್ಲಕ್ಕಿ ಅಂತ ನಾನ್ ಕೇಳಿರೋದು.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗ ಬೇಗ ಮದ್ವೆ ಆಗ್ಲಿ ಅಂತ ಏನೋ ಮಾಡ್ಲಿ. ಹ್ಮ್
ಹೇಳಪ್ಪ ಹೋಗ್ಲಿ, ಹಂಗಾದ್ರೂ ಮದ್ವೆ.
ಆಕ್ಚುಲಿ ಹೆಣ್ಮಕ್ಳು ಹೆಣ್ಣು ಹೆಣ್ಮಕ್ಳು ಕೊಡೋದಂತೆ, ಬಟ್ ಇವನು ಬೇಗ ಮದ್ವೆ ಆಗ್ಲಿ ಅಂತ, ಒಳ್ಳೆ ಹುಡುಗಿ ಸಿಗ್ಲಿ ಅಂತ ಮಡ್ಲಕ್ಕಿ ಏನೋ ಕೊಡ್ತಾರೆ.
ಎಸ್, ಇದೆ ನೋಡಿ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ. ರಿನೋವೇಷನ್ ಕೆಲಸ ನಡೀತಿದೆ, ಬಟ್ ಆದ್ರೂ ಒಳಗಡೆ ಎಲ್ಲ ತೋರಿಸ್ತೀನಿ ಬನ್ನಿ. ಇಲ್ಲಿ ಬಂದಮೇಲೆ ನನಗೆ ಇಷ್ಟು ಜನ ಭಕ್ತಾದಿಗಳು ನೋಡಿದ್ಮೇಲೆ ನನಗೊಂದು ಕ್ಯೂರಿಯಾಸಿಟಿ ಇತ್ತು ಗುರು, ಏನಂದರೆ ಇದ್ರ ಹಿಸ್ಟ್ರಿ ಏನು, ಯಾವಾಗ ಸ್ಥಾಪನೆ ಆಯಿತು ಈ ದೇವಸ್ಥಾನ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇದ್ರ ಬಗ್ಗೆ ತಿಳ್ಕೊಬೇಕು ಅಂತ ಆಸಕ್ತಿ ಬಂತು. ಸೊ ಅದಕ್ಕೆ ಅಲ್ಲೊಬ್ಬರನ್ನ ಮಾತಾಡಿಸ್ದೆ, ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದನ್ನು ವಿಡಿಯೋ ಕೊನೆಯಲ್ಲಿ ಅಪ್ಲೋಡ್ ಮಾಡಿರ್ತೀನಿ, ಮಿಸ್ ಮಾಡದೆ ನೋಡಿ. ನಿಮ್ಮ ಧರ್ಮೋ ರಕ್ಷತಿ ರಕ್ಷಿತಃ. ಕ್ಯಾಶ್ಲೆಸ್ ಆಗಿರೋದ್ರಿಂದ ಗೌರ್ಮೆಂಟ್ ಅವರು ಇದೊಂದು ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಈ ಉಂಡಿ ಅಂತೆ. ಬನ್ನಿ ಇನ್ನೇನೇನು ಬರುತ್ತೋ ನೋಡೋಣ.
ನೋಡಿ, ದೇವಸ್ಥಾನ ಎಷ್ಟು ಚೆನ್ನಾಗಿದೆ. ರೆನೋವೇಷನ್ ಆದಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗೆ ಇಲ್ಲೊಂದು ಸೆಕ್ಯೂರಿಟಿ ಅಂಕಲ್ ಸಿಕ್ಕಿದ್ರು, ಅವರನ್ನು ಮಾತಾಡಿಸ್ತಿದ್ದೆ. ಅವರು ಹೊಸಬ್ರಂತೆ ಇಲ್ಲಿಗೆ, ಸೊ ಅವ್ರಿಗೂ ಏನು ಅಷ್ಟು ಹಿಸ್ಟ್ರಿ ಗೊತ್ತಿಲ್ಲ ದೇವಸ್ಥಾನದ ಬಗ್ಗೆ. ಬೇರೆ ಯಾರನ್ನಾದರೂ ಮಾತಾಡ್ಸೋಣ ಬನ್ನಿ.
ಫೈನಲಿ ನಮ್ಮ ಹುಡುಗ ದೇವ್ರ ಕೆಲಸ ಎಲ್ಲ ಕಾರ್ಯಗಳು ಮುಗಿಸ್ಬಿಟ್ಟು
ಎಲ್ಲ ಬರೀ ಹೆಂಗಸ್ರೇ ಬರ್ತಾವ್ರೆ, ನೀ ಯಾಕೆ ಕರ್ಕೊಂಡ್ ಬಂದಿದ್ದೀರಪ್ಪ ಅಂತವ್ರೆ.
ಬಂದರು ವಾಪಸ್ಸು.
ಯಾರು ಕೇಳೋದು ಇಲ್ಲ, ಕ್ವಶನ್ ಮಾಡೋದಿಲ್ಲ, ಬಟ್ ನೀವು ಹೇಳ್ಬೋದು.
ಏನೇನು ಕೋರಿಕೆಗಳಿದ್ದು.
ಈ ದೇವಸ್ಥಾನ ಯಾವಾಗ ಓಪನ್ ಆಗಿದ್ದು ಆ ತರದ್ ಏನಾದ್ರು ಗೊತ್ತಾ?
ದೇವಸ್ಥಾನ ಯಾವಾಗ ಓಪನ್ ಆಗಿದ್ದು ಅಂದ್ರೆ
ಅಂದ್ರೆ ಮತ್ ಯಾವಾಗಿಂದ ಇದೆ, ಏನ್ ಅದ್ರ ಹಿಸ್ಟ್ರಿ?
ಯಾವಾಗಿಂದ ಇದೆ ಅಂತ?
ಹಾ
ಇದು ತುಂಬಾ ಹಳೆ ದೇವಸ್ಥಾನ.
ಹಾ
ಇಲ್ಲಿ ಕಮಲಮಜ್ಜಿ ಅಂತ ಒಬ್ರು ಇದ್ರು.
ಹಾ
ಕಮಲಮಜ್ಜಿ ಊರ್ ಬಂದು ಇಲ್ಲಿ ಪಕ್ಕದಲ್ಲಿ ಒಂದ್ ಐದ್ ಕಿಲೋ ಐದ್ ಕಿಲೋಮೀಟರ್ ಆಗಲ್ಲ, ಮೇ ಬಿ ಒಂದು ಎರಡ್ ಕಿಲೋಮೀಟರ್ ಆಗ್ಬೋದು. ನರಸನ್ಪಾಳ್ಯ ಅಂತಿದೆ.
ಹಾ
ನರಸನ್ಪಾಳ್ಯದಲ್ಲಿ ಅಜ್ಜಿ ವಾಸ ಇದೆ.
ಓಕೆ.
ಆ ಇಲ್ಲಿ ಇವಾಗ ನಿಮ್ ಮೂಲ ವಿಗ್ರಹ ನೋಡಿದ್ರಲ್ಲ ಒಳಗಡೆ, ಗರ್ಭಗುಡಿ ಒಳಗಡೆ ಕಪ್ಪು ಒಂದ್ ವಿಗ್ರಹ ಇದೆ ನೋಡಿ, ಆ ವಿಗ್ರಹ ಮಾತ್ರ ಸಿಕ್ಕಿತ್ತು.
ಹಾ ಹ್ಮ್ ಹಾ
ಆ ಕಮಲಮಜ್ಜಿ ಕೆರೆ ಹತ್ರ ಎಮ್ಮೆ ಹಸು ಹೊಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಅದು ಕೂಗಿ ಕೂಗಿ ಹೇಳ್ತದಂತೆ.
ಹಾ
ಅಬ್ಬಯ್ಯ ಅನ್ನೋ ವ್ಯಕ್ತಿ, ಅಬ್ಬಯ್ಯ ಅನ್ನೋನು ಕಮಲಮಜ್ಜಿ ರಿಲೇಟಿವ್, ಅವರು ಅರಸು ಫ್ಯಾಮಿಲಿ.
ಹಾ ಓಕೆ.
ಈಗ ಮೈಸೂರಲ್ಲಿ ಏನ್ ಅರಸು ಮನೆತನ ಇದೆ, ಇವರು ಆತರ ಅರಸು ಫ್ಯಾಮಿಲಿ. ಇವರು ಅವ್ರಿಗೆ ಹಸು ಹೊಡ್ಕೊಂಡು ಹೋಗ್ತಿರ್ಬೇಕಾದ್ರೆ ನನ್ನನ್ನು ನಿಮ್ ಮನೆ ಕರ್ಕೊಂಡು ಹೋಗು, ನನ್ನನ್ನು ನಿಮ್ ಮನೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಅರಸು ಫ್ಯಾಮಿಲಿಯನ್ನ ಅವ್ರನ್ನ ಕೇಳ್ತಾರೆ.
ಹೇಳಿ. ಹಾ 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 ಓಕೆ.
ಯಾರು? ಲಕ್ಷ್ಮಿ. ಇವ್ರೇನ್ ಹೇಳ್ತಾರೆ, ಗಾಬರಿ ಆಗ್ತಾರೆ. ಏನಂತ, ಇದ್ ಯಾವ್ದು ಹಿಂಗ್ ಕೂಗ್ತದಲ್ಲ, ಅವಾಗ ಕಾಡು ದಿನ ದಿಬ್ಬ ಯಾರ ಕೂಗ್ತಾನೆ, ಮೇ ಬಿ ದೇವ ಇರ್ಬೋದು ಅಂತ ಅನ್ಕೊಂಡು ಎದ್ರಕಬಿಟ್ಟು ಅವಯಾಸ ಹೊಡ್ಕೊಬಿಟ್ಟು ಮನೆಗೆ ಹೊರ್ಟೋಗ್ತಾರೆ.
ಹಾ
ಮನೆಗೆ ಹೋದ್ಮೇಲೆ ಕಮಲಮಜ್ಜಿ ಹತ್ರ ಹೋಗ್ಬಿಟ್ಟು ಹೇಳ್ತಾನೆ ಅಪ್ಪಯ್ಯ, ಅವ್ರನ್ನ ಕೇಳು, ಲಕ್ಷ್ಮಿ ಆದ್ರೆ ದೇವರಾದ್ರೆ ನಮ್ಮ ಮನೆಗ್ ಬಾ, ದೇವ ಆದ್ರೆ ಅಲ್ಲೇ ಇರು ಅಂತ ಹೇಳು ಅಂತ ಹೇಳ್ಬಿಟ್ಟು ಅಬ್ಬಯ್ಯಂಗೆ ಹೇಳ್ಬಿಟ್ಟು ಇವಮ್ಮ ಕಳಿಸ್ತಾಳೆ.
ಹಾ ಹ್ಮ್
ಆ ಅಬ್ಬಯ್ಯ ಹೋಗಿ ಅದೇ ಟೈಮ್ಗೆ ಹೋಗಿ ಕೂತ್ಕೊಂತಾನೆ.
ಹ್ಮ್
ಅವಾಗ ಮತ್ತೆ ಆ ಧ್ವನಿ ಕೇಳಿಸ್ತದೆ, ನನ್ನನ್ನು ನಿಮ್ ಮನೆ ಕರ್ಕೊಂಡು ಹೋಗ್ತೇ ಇಲ್ವಾ ಅಂತ ಹೇಳಿ. ಅವಾಗ ಆ ಅಬ್ಬಯ್ಯ ಹೇಳ್ತಾನೆ, ದೇವ್ರಾದ್ರೆ ಬಾ, ದೇವ ಆದ್ರೆ ಬರ್ಬೇಡ, ಅಲ್ಲೇ ಇರು ನೀನು ಅಂತ. ನೀನ್ ನಾವು ಒತ್ಕೊಂಡಿದ್ಯಲ್ಲ ಟವಲ್, ಆ ಟವಲ್ ಹಾಸು, ಆ ಟವಲ್ ಮೇಲೆ ಬಂದ್ ನಾನು ಬೀಳ್ತೀನಿ, ಅವಾಗ ನಾನು ನಿಮ್ ಮನೆ ಕರ್ಕೊಂಡು ಹೋಗು ಅಂತ ಹೇಳ್ಬಿಟ್ಟು ಆ ದೇವರು ಧ್ವನಿಯಲ್ಲಿ ಹೇಳ್ತಾರೆ.
ಹ್ಮ್
ಅವ್ನ ಅವ ಹಿಂಗೇನೋ ಕಾಣಿಸಿರಲ್ಲ, ಸುಮ್ನೆ ಹೇಳೋದಷ್ಟೇ.
ಹಾ ಹಾ ಓಕೆ.
ಅವಾಗ ಹೇಳ್ದಾಗ ಆ ವಯ ನೀನ್ ಫಸ್ಟ್ ಯಾರು ಹೇಳು ಅಂತ ಕೇಳ್ತಾರೆ ಅಬ್ಬಯ್ಯ.
ಹ್ಮ್.
ನಾನು ಹಿಂಗೆ ಲಕ್ಷ್ಮಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಟವಲ್ ಹಾಸಿದ್ಮೇಲೆ ಆ ಟವಲ್ ಮೇಲೆ ಆ ವಿಗ್ರಹ ಬೀಳ್ತೈತೆ.
ಓಕೆ.
ಬಿದ್ದು ಮೇಲೆ ತಗೊಂಡೋಗಿ ಅಬ್ಬಯ್ಯ ಅನ್ನೋದು ಇದೇ ನರಸಂಪಾಳ್ಯದಲ್ಲಿ ಪೂಜೆ ಮಾಡ್ತಿರ್ತಾರೆ. ಅಬ್ಬಯ್ಯ ಅವ್ರ ಫ್ಯಾಮಿಲಿ, ಅರಸು ಫ್ಯಾಮಿಲಿ, ದೊಡ್ಡ ಫ್ಯಾಮಿಲಿ. ಅವರು ಒಂದು ಆ, ಮನೆ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಮರ ಕಡಿಯಕ್ಕೆ ಹೋಗ್ತಾರೆ.
ಹ್ಮ್.
ಆ ಮರದಲ್ಲಿ ಲಕ್ಷ್ಮಿ ವಾಸ ಆಗಿರ್ತಾರೆ.
ಓಕೆ.
ಕಡಿಬೇಡ ಈ ಮರನ, ಕಡಿಬೇಡ ಈ ಮರನ ಅಂತ ಹೇಳ್ಬಿಟ್ಟು ನಾಗರಾವು ಕೂತ್ಕೊಂಡು ಅವ ಹಿಂಗ್ ಹೇಳ್ತೈತೆ.
ಹಾ
ಬಟ್ ಅವ್ರ ಅಣ್ಣ ಅನ್ನೋನು ಕೇಳಲ್ಲ. ಮರ ಕಡಿದ್ಬಿಟ್ಟು ತಗೊಬಂದು ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆ ಮರದಲ್ಲಿ ನಾಗರಾವ್ ಇದೆ.
ಹಾ.
ಆ ನಾಗರಾವನ್ನ ಕಡಿದ್ ಬಿಡ್ತಾನೆ ಅವ ಗೊತ್ತಾಗ್ದಿರ.
ಓಕೆ. ಹಾ.
ಅವ್ರ ಮನೇಲಿ ಇರಕ್ಕೆ ಇಷ್ಟಪಡಲ್ಲ ಅವ ಈ ತಾಯಿ. ಇಲ್ಲ ನನ್ನನ್ನ ನಿಮ್ ಮನೇಲಿ ಇರಲ್ಲ ಅಂದ್ರೆ ತೀರಾ ಬಡತನ ಬಂದ್ಬಿಡುತ್ತೆ ಇವ್ರಿಗೆ, ಅಬ್ಬಯ್ಯ ಅವ್ರಿಗೆ. ತೀರಾ ಬಡತನ ಬಂದಾಗ ಏನಾಗುತ್ತೆ, ಅವ್ರ ಅಮ್ಮ ಹೇಳ್ತಾಳೆ, ತಗೊಂಡ್ ಹೋಗ್ಬಿಟ್ಟು ದೇವ್ರನ್ನ ಎಲ್ಲಾದ್ರೂ ಕೊಟ್ಟು ಬಿಡು ನೀನು, ಅದು ಇಟ್ಬಿಡು, ನಿನ್ ಕೈಲಿ ಪೂಜೆ ಮಾಡಕ್ಕಾಗಲ್ಲ, ಈ ಪ್ರಸಾದ ಏನೂ ಮಾಡಕ್ಕಾಗಲ್ಲ, ತಗೊಂಡೋಗಿ ಇಟ್ಬಿಡು ಹೋಗಪ್ಪ ಅಂತ ಹೇಳ್ತಾರೆ. ಅಬ್ಬಯ್ಯ ಅನ್ನೋರು ಎತ್ಕೊಂಡ್ ಬರ್ತಾ ಇರ್ತಾರೆ ಲಕ್ಷ್ಮಿ ವಿಗ್ರಹನ. ಅವಾಗ ಕಮಲಮ್ಮಜ್ಜಿ ಅವ್ರಿಗೆ ಅಡ್ಡ ಸಿಗ್ತಾರೆ. ನಾನು ಇಟ್ಕೊಂಡು ಪೂಜೆ ಮಾಡ್ತೀನಿ ಕೊಡು ಅಂತ ತಗೊಬಂದು ಕಮಲಮ್ಮಜ್ಜಿಗೆ ಸ್ಥಾಪನೆ ಮಾಡ್ತಾರೆ ಆ ವಿಗ್ರಹನ.
ಓಕೆ.
ಸ್ಥಾಪನೆ ಮಾಡಿದ್ಮೇಲೆ ಆ ಅಜ್ಜಿ ದಿನ ಇಷ್ಟಿಷ್ಟು ಏನೋ ಒಂಚೂರು ಸಿಕ್ಕಿದ್ದು ಅದು ಇದು ತಂದಿದ್ದು ಪೂಜೆ ಮಾಡ್ಕೊಂಡು ಇಲ್ಲಿ ಬರೋರ್ಗೆ, ಅಕ್ಕಪಕ್ಕ ಹಳ್ಳಿಗಳವ್ರಿಗೆಲ್ಲ ಬರೋರ್ಗೆ ಅನ್ನ ಸಂತರ್ಪಣೆ ಅದು ಇದು ಮಾಡ್ಕೊಂಡು ಅಜ್ಜಿ ಪೂಜೆ ಮಾಡ್ಕೊಂಡು ಹೋಗ್ತಿರ್ತಾರೆ. ಪೂಜೆ ಮಾಡ್ಕೊಂಡು ಹೋಗ್ತಿರೋ ಮೂಮೆಂಟ್ ಅಲ್ಲಿ ಅದು ಈಗ ದೇವಸ್ಥಾನ ಇಷ್ಟೇನು ಇರ್ಲಿಲ್ಲ. ಆ ಗರ್ಭದ ಗುಡಿ ಏನಿದೆ ಪೂರಾ ಅದು ಫುಲ್ ಎಳ್ಳಿರಲ್ಲಿ ಕಟ್ಟಿರೋದು ಕಳ್ಳರು.
ಹಾ. ಓಕೆ.
ಎಳ್ಳಿರಲ್ಲಿ ಆ ವಿಗ್ರಹ ಕದಿಯಕ್ ಬರ್ತಾರೆ. ಇಲ್ಲಿಂದ ತಗೊಂಡೋಗಿ ಬೇರೆ ಊರಲ್ಲಿ ಇಟ್ಕೊಳ್ಳೋಣ ಅನ್ನೋ ಲೆಕ್ಕಾಚಾರಕ್ಕೆ ಬಂದು ತಗೊಂಡೋಗಿ ಬರ್ತಾರೆ. ತಗೊಂಡೋಗಿ ಬರೋ ಮೂಮೆಂಟ್ ಅಲ್ಲಿ ಏನ್ ಮಾಡುತ್ತೆ, ದೇವ್ರು ಕಣ್ ಕಿತ್ಕೊಬಿಡ್ತಾರೆ.
ಹಾ.
ನಾವ್ ಮಾಡಿ ತಪ್ಪಾಯ್ತಮ್ಮ ತಾಯಿ, ಇವಾಗ ನಮಗೆ ಕಣ್ಣು ಮತ್ತೆ ಬರೋ ತರ ಮಾಡು ಅಂತ ಕೇಳ್ಕಂತಾರೆ. ಕೇಳಿದಾಗ ನೀವು ನನ್ನ ಗರ್ಭದ ಗುಡಿನ ಎಳ್ಳಿರಲ್ಲೇ ಕಟ್ಟಿದ್ರೆ ನಿಮಗೆ ಪುನಃ ಕಣ್ ಕೊಡ್ತೀನಿ ಅಂತ ಲಕ್ಷ್ಮಿ ಹೇಳ್ತಾರೆ. ಆ ಕಣ್ ಅವ್ರಿಗೆ ಗರ್ಭದ ಗುಡಿಯಲ್ಲಿ ಕಣ್ ಕಾಣದರೆ ಕಣ್ಣು ಮುಚ್ಕೊಂಡೆ ಗರ್ಭಗುಡಿ ಕಟ್ಟಿರೋದು. ಗರ್ಭಗುಡಿ ಕಟ್ಟಾದ್ಮೇಲೆ ಅವ್ರಿಗೆ ಕಣ್ ಬರುತ್ತೆ. ಕಣ್ ಬಂದ್ಮೇಲೆ ಇದು ಬತ್ತಾ ಬತ್ತಾ ಹಂಗೆ ಬೆಳ್ಕೊಂಡ್ ಬೆಳ್ಕೊಂಡ್ ಬೆಳ್ಕೊಂಡು ಈ ತರ ಬಂದು ಟ್ರಸ್ಟ್ ಆಗಿ ಕಮಿಟಿ ಆಗಿ ಸುತ್ತಮುತ್ತ ಹದಿನೆಂಟು ಹಳ್ಳಿಯವರು ಕಮಿಟಿ ಮಾಡಿದ್ದಾರೆ. ಕಮಿಟಿ ಮಾಡಿ ಈ ತರ ಮಾಡಿ ಇದು ಕಮಲಮ್ಮಜ್ಜಿ ಸಮಾಧಿ, ಮೂಲ ಬೃಂದಾವನ.
ಸಮಾಧಿ. ಓಕೆ.
ಅದ್ರೊಳಗಡೆ ಕಮಲಮ್ಮಜ್ಜಿ ಸಮಾಧಿ ಮಾಡಿರೋದು. ಕಮಲಮ್ಮಜ್ಜಿ ಸತ್ತು ಎಪ್ಪತ್ತ ಒಂಬತ್ತು ವರ್ಷ ಆಯ್ತು. ಎಪ್ಪತ್ತೊಂಬತ್ತು ವರ್ಷದ ದೇವಸ್ಥಾನ ಆಯ್ತು.
ಹಾ.
ಈ ಅಜ್ಜಿ ಸಾಯಿಗಿಂತ ಮುಂಚೆ ಇನ್ನೂ ದೇವಸ್ಥಾನ, ಹಳೆ ದೇವಸ್ಥಾನ, ಪುರಾತನ ದೇವಸ್ಥಾನ ಇದೆ, ಹಿಂದೆ ದೇವಸ್ಥಾನ.
ಅದಕ್ಕಿಂತ ಹಿಂದೆ. ಓಕೆ.
ಅಥವಾ ಪ್ರತಿನಿತ್ಯ ಬಂದು ಇಲ್ಲಿಂದ ಬೆಳ್ಕೊಂಡು ಹೋಗ್ತಾರೆ.
ಹ್ಮ್.
ಇಲ್ಲಿ ಏನ್ ವಿಶೇಷ ಅಂದ್ರೆ ಮದ್ವೆ ಆಗಿದ್ದವ್ರು ಮದ್ವೆ.
ಹ್ಮ್.
ಅವಾಗ ಅಜ್ಜಿ ಇದ್ದೇ ಮನೇಲೆ ಕೂತ್ಕೊಂಡು ದೇವ್ರ ವಿಗ್ರಹ ಪ್ರತಿಷ್ಠಾಪನೆ ಮಾಡ್ಬಿಟ್ಟು ಕರೆಮಣಿ ಮತ್ತೆ ಒಂದ್ ದಾರ ಕೊಡೋರು. ಇದನ್ನ ನಲವತ್ತೆಂಟು ದಿನ ಇಟ್ಬಿಟ್ಟು ಮನೇಲಿ ಪೂಜೆ ಮಾಡ್ರಿ ಅಂತ ಹೇಳೋದು. ಆ ಕರೆಮಣಿ ಮತ್ತೆ ದಾರ ಇಟ್ಟು ಈಗ್ಲೂ ಕೊಡ್ತಾರೆ.
ಹ್ಮ್.
ಇಟ್ಟು ಪೂಜೆ ಮಾಡಿ ಮದ್ವೆ ಆಗಿಲ್ಲ ಹೆಣ್ಮಕ್ಳಿಗೆ ಮದ್ವೆ ಆಗೋದು, ಮತ್ತೆ ಮಕ್ಳಿಲ್ದವ್ರ ಮಕ್ಳು, ಆ ತರ ಅವಾಗಿಂದ ನಡ್ಕೊಂಡ್ ಬಂದಿರೋದು. ಈಗ್ಲೂ ಕೊಡ್ತಾರೆ ಕರೆಮಣಿ ಮತ್ತೆ ದಾರ. ಮತ್ತೆ ಮ- ಮದ್ವೆ ಆಗಿದ್ರು ಮಕ್ಳಾಗ್ದಿರೋದು ಹರಕೆ ಕಟ್ಟಕ್ಕೆ ದೇವಸ್ಥಾನ ಮುಂದೆಗಡೆ ನೋಡಿದ್ರಲ್ಲ, ಅದು ಹರಕೆ ಜಾಗ.
ಹಾ. ಹಾ. ಓಕೆ.
ಬಳೆ ಮತ್ತೆ ದಾರ ತಗೊಂಡೋಗಿ ಹರಕೆ ಕಟ್ಟಕ್ಕೆ ನೆರವೇರಿದ ಮೇಲೆ ನೀವೇನ್ ಕಂತೀರ ಅದು ಬಂದು.
ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿಕೊಟ್ರು ಅವರು ಈ ದೇವಸ್ಥಾನದ ಇತಿಹಾಸದ ಬಗ್ಗೆ. ನಿಮಗೂ ಇಷ್ಟ ಆಗಿರುತ್ತೆ ಅನಿಸುತ್ತೆ ಮಾಹಿತಿ.
ಅವರು ಹಿಸ್ಟ್ರಿ.
ಹಿಸ್ಟ್ರಿ ಹೇಳೋದ್ಮೇಲೆ ಇಲ್ಲಿಗೆ ಬರ್ದೇ ಹೋಗೋದಕ್ಕೆ ಮನಸ್ಸಾಗಿಲ್ಲ. ಅದಕ್ಕೆ ಬನ್ನಿ ಕಮಲಮ್ಮ ಅಜ್ಜಿಯವರ ದರ್ಶನ ಪಡೆಯೋಣ. ದೇವಸ್ಥಾನದಿಂದ ರೈಟಲ್ಲಿ ಒಂದು ಕಿಲೋಮೀಟ್ರೂ ಇಲ್ಲ, ಆ್ಯಕ್ಚುಲಿ ಒಂದು ಸೆವೆನ್ ಫಿಫ್ಟಿ ಮೀಟರ್ಸ್ ಅನಿಸುತ್ತೆ. ಅಲ್ಲೇ ಡ್ಯಾಮ್ ಕಾಣುತ್ತೆ, ತುಂಬ ಚೆನ್ನಾಗಿದೆ. ಬನ್ನಿ ತೋರಿಸ್ತೀನಿ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಗುರು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Thank you.